ಕ್ಯಾರೆಟಿಂದ ಈ ಥರ ಸಖತ್ ಟೇಸ್ಟಿಯಾಗಿರುವಂಥ ಮಾರ್ನಿಂಗ್ ಮಾಡುವಂಥ ಬ್ರೇಕ್ಫಾಸ್ಟನ್ನು ಮಾಡಿದ್ದೀರಾ? ಮಾಡಿಲ್ಲ ಅಂದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಹಾಗಿದ್ದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. Hi, hello everyone, welcome back to my channel. ನಾನಿಲ್ಲಿ 2 ಕ್ಯಾರೆಟನ್ನು ಈ ಥರ ಚೆನ್ನಾಗಿ ತುರ್ಕೊಂಡು ಇಟ್ಕೋತಾ ಇದ್ದೀನಿ. ಈ ಥರ ಚೆನ್ನಾಗಿ ತುರಿದ ನಂತರ ಇವಾಗ ಚಾಪರಿಗೆ ಒಂದು ಈರುಳ್ಳಿ, ಒಂದು ಟೊಮೆಟೊ, ಹಾಗೆ ಒಂದು ಕೊತ್ತಂಬರಿ, ಒಂಚೂರು ಕೊತ್ತಂಬರಿ, ಒಂದು ಹಸಿಮೆಣಸಿನ್ಕಾಯಿನ ಈ ಥರ ಹಾಕಿ ಚಾಪರ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಇವಾಗ ನಾನು ತೊಗೊಂಡಿರೋ ಕ್ಯಾರೆಟ್ ಬಂದು 2. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೆಕ್ಸ್ಟು ಚಾಪರ್ ಮಾಡಿರುವಂಥ ಎಲ್ಲ ವೆಜಿಟೇಬಲ್ಸನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಒಂಚೂರು ಕಟ್ ಮಾಡ್ಕೊಂಡಿರುವಂಥ ಮೆಂತ್ಯ ಸೊಪ್ಪಿತ್ತು ಮನೆಯಲ್ಲಿ, ಅದನ್ನು ಹಾಕ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಸೊಪ್ಪಿದೆ ನೀವು ಅದನ್ನು ಹಾಕ್ಬೋದು. ನೆಕ್ಸ್ಟು 1 ಕಪ್ಪು ಜೋಳದ ಹಿಟ್ಟು, ಹಾಗೆ 1 ಕಪ್ಪು ಗೋಧಿ ಹಿಟ್ಟನ್ನು ಕೂಡ ಹಾಕಿದ್ದೀನಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆಮೇಲೆ ಒಂದು ಅರ್ಧ ಚಮಚ ಧನಿಯಾ ಪೌಡರ್ ಇದ್ದರೆ ಹಾಕಿ, ಇಲ್ಲ ಪರವಾಗಿಲ್ಲ. ಹಾಗೆ ಅರ್ಧ ಚಮಚ ಜೀರಿಗೆ ಪುಡಿ, ಜೀರಿಗೆ ಪುಡಿ ಇಲ್ಲ ಅಂದರೆ ನೀವು ಜೀರಿಗೆ ಕೂಡ ಹಾಕ್ಬೋದು. ಹಾಗೆ 1 ಚಮಚ ಅರಿಶಿನ ಪುಡಿ, ಹಾಗೆ ಒಂದು ಅರ್ಧ ಚಮಚ ಕೆಂಪು ಖಾರದ ಪುಡಿನ ಹಾಕಿದ್ದೀನಿ. ಇವನ್ನೆಲ್ಲ ಈ ಥರ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ನಾವು ಚಾಪರಲ್ಲಿ ಒಂದು ಹಸಿಮೆಣಸಿನ್ಕಾಯಿನ ನಾನು ಹಾಕಿದ್ದೆ, ಅದಕ್ಕೆ ಒಂಚೂರು ಖಾರನ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ನೆಕ್ಸ್ಟು ಹಾಗೆ ಇದನ್ನು ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಸ್ಪೂನಿಂದ ಆದರೂ ಕಲಿಸ್ಕೊಳ್ಳಿ, ಇಲ್ಲ ಕೈಯಿಂದನಾದರೂ ನಾವು ಕಲಿಸ್ಕೋಬೋದು. ನೆಕ್ಸ್ಟು ಒಂಚೂರು ಚೂರು ನೀರು ಹಾಕಿ ಇದನ್ನು ಮತ್ತೆ ನಾವು ಮಿಕ್ಸ್ ಮಾಡಬೇಕು. ನಾವು ದೋಸೆ ಹಿಟ್ಟು ಈ ಥರ ಕಲಿಸ್ತೀವಲ್ಲ, ಅದೇ ಥರ ಒಂಚೂರು ಗಟ್ಟಿಯಾಗಿ ಇದನ್ನು ಒಂಚೂರು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಗಟ್ಟಿಯಾಗಿ, ಜಾಸ್ತಿ ನೀರು ಇರಬಾರ್ದು. ಸೊ ಇದು ಕರೆಕ್ಟಾಗಿದೆ ಇವಾಗ, ಇಷ್ಟು ಇದ್ದರೆ ಸಾಕು. ಸೊ ಇದನ್ನು ಇವಾಗ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡಬೇಕು. ಎಲ್ಲ ಮಸಾಲೆ ಉಪ್ಪು ಎಲ್ಲ ಚೆನ್ನಾಗಿ ಕರಗಬೇಕು ಅದಕ್ಕೆ. ಸೊ ಗ್ಯಾಸ್ ಆನ್ ಮಾಡಿ ಒಂದು ಹಂಚಿಟ್ಟಿದ್ದೀನಿ. ಹಂಚು ಕಾದ ನಂತರ ಒಂಚೂರು ಎಣ್ಣೆನ ಹಾಕಿ ನಾವು ದೋಸೆನ ನಾರ್ಮಲಾಗಿ ಹೇಗೆ ಮಾಡ್ತೇವೆ ಅದೇ ಥರ ನಾವು ಇದನ್ನು ಮಾಡ್ಕೋಬೋದು. ಸೊ ಹಂಚು ಕಾದಿದೆ. ಇವಾಗ ನಾನು ಮೇಲೆ ಇವಾಗ ದೋಸೆ ಥರ ಇದನ್ನು ಹಾಕ್ತಾಯಿದ್ದೀನಿ. ಸೊ ಈ ಥರ ದೋಸೆನ ನಾವು ಹೇಗೆ ಸ್ಪ್ರೆಡ್ ಮಾಡ್ತೀವೋ ಅದೇ ಥರ ನೀವು ಚಿಕ್ಕದು ಬೇಕಂದರೆ ಚಿಕ್ಕದನ್ನು ಮಾಡ್ಕೋಬೋದು, ದೊಡ್ಡ ಸೈಜ್ ಬೇಕಂದರೆ ನೀವು ದೋಸೆ ಥರ ದೊಡ್ಡದು ಮಾಡ್ಕೋಬೋದು. ಸೊ ನಾನಿಲ್ಲಿ ಮೀಡಿಯಮ್ ಸೈಜನ್ನು ಮಾಡ್ತಾಯಿದ್ದೀನಿ. ಜಾಸ್ತಿ ದಪ್ಪನೂ ಬೇಡ, ಜಾಸ್ತಿ ತೆಳುವು ಬೇಡ, ಮೀಡಿಯಮಲ್ಲಿದ್ದರೆ ಸಾಕು. ಸೊ ಗ್ಯಾಸನ್ನ ಲೋ ಫ್ಲೇಮಲ್ಲಿ ಇಟ್ಟು ಹಾಕಿದ ನಂತರ ಒಂಚೂರು ಮೀಡಿಯಮಲ್ಲಿ ಗ್ಯಾಸನ್ನು ಇಟ್ಟು ಮೇಲೆ ಒಂಚೂರು ಎಣ್ಣೆ ಇಲ್ಲ ತುಪ್ಪನ ಸ್ಪ್ರೆಡ್ ಮಾಡಿ ಈ ಥರ ನಾವು ಹೊಳಸಿ ಎರಡು ಕಡೆ ನೀಟಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು. ಜೋಳದ ಹಿಟ್ಟು ಹಾಕಬೇಕಾದ್ರೆ ಜೋಳದ ಹಿಟ್ಟು ಏನಾದರೂ ಜಿಗುಟಿರಲಿಲ್ಲ ಅಂದರೆ ನಾವು ಬಿಸಿನೀರಿಂದ ಕಲಿಸ್ಕೋಬೇಕು. ಜಿಗುಟು ಇದ್ದರೆ ಬಿಸಿನೀರು ಏನು ಬೇಕಾಗಿಲ್ಲ, ನಾವು ತಣ್ಣೀರಿಂದನೇ ಕಲಿಸ್ಕೋಬೋದು. ನಾನಿಲ್ಲಿ ಭಾಳ ದಿನ ಆಗಿತ್ತು ಜೋಳದ ಹಿಟ್ಟಿತ್ತು, ಅದಕ್ಕೆ ನಾನು ಬಿಸಿನೀರು ಹಾಕಿ ಇಲ್ಲಿ ಹಿಟ್ಟನ್ನು ಕಲಸಿದ್ದೀನಿ.
ಸೊ ನೋಡಿ, ನಮಗೆ ಬೇಕಾಗಿರುವಂಥ ಬ್ರೇಕ್ಫಾಸ್ಟ್ ಇವಾಗ ರೆಡಿ ಆಯಿತು. ಇದನ್ನು ನಾವು ಮೊಸರು ಜೊತೆನಾದರೂ ತಿನ್ಬೋದು, ಇಲ್ಲ ಚಟ್ನಿ, ಶೇಂಗಾ ಚಟ್ನಿ ಇಲ್ಲ ಪಲ್ಯ ಜೊತೆನಾದರೂ ಇದನ್ನು ತಿನ್ಬೋದು. ಸೊ ತುಂಬ ಸಖತ್ತಾಗಿ ಟೇಸ್ಟಿಯಾಗಿ ಹಾಗೆ ಹೆಲ್ದಿಯಾಗಿ ಮಾರ್ನಿಂಗ್ ಮಾಡುವಂಥ ಬ್ರೇಕ್ಫಾಸ್ಟ್ ರೆಸಿಪಿನ ನಾನು ಇವತ್ತು ನಿಮಗೆ ಹೇಳಿದ್ದೀನಿ. ಖಂಡಿತವಾಗ್ಲೂ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಇನ್ನೊಂದು ಹೊಸ ರೆಸಿಪಿ ಜೊತೆಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you, ಧನ್ಯವಾದಗಳು.